ನಮಸ್ಕಾರ ವೀಕ್ಷಕರೇ, C L nine Kannada ನ್ಯೂಸ್ಗೆ ಸ್ವಾಗತ. ಚಿಕ್ಕೋಡಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ನಿಮ್ಮೆಲ್ಲರ ಸ್ವಾಭಿಮಾನಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದೇನೆ. ಚಿಕ್ಕೋಡಿ ಕ್ಷೇತ್ರವನ್ನು ಸರ್ವಾಂಗೀಣ ಅಭಿವೃದ್ಧಿ ಮಾಡುವುದೇ ನನ್ನ ಗುರಿ. ಇದಕ್ಕಾಗಿ ನಾನು ನನ್ನ I A S ಹುದ್ದೆ ಸ್ವಯಂ ನಿವೃತ್ತಿ ಪಡೆದುಕೊಂಡು ನಿಮ್ಮ ಸೇವಕನಾಗಿ ಬಂದಿದ್ದೇನೆ. ಶಿಕ್ಷಣ, ಔದ್ಯೋಗೀಕರಣ, ರೈತರ ಉನ್ನತಿ ಹಾಗೂ ಸಮಗ್ರ ನೀರಾವರಿ ಮತ್ತು ಚಿಕ್ಕೋಡಿ ಜಿಲ್ಲಾ ರಚನೆ ನನ್ನ ಪ್ರಥಮ ಆದ್ಯತೆ. ಇದರ ಜೊತೆಗೆ ಪ್ರಜಾಪ್ರಭುತ್ವ, ಭ್ರಷ್ಟಾಚಾರ ಹಾಗೂ ಕುಟುಂಬ ರಾಜಕಾರಣ ನಿರ್ಮೂಲನೆ ಹಾಗೂ ಕ್ಷೇತ್ರದ ಜನತೆ ನಿರ್ಭಯ ಹಾಗೂ ಸೌಹಾರ್ದ ವಾತಾವರಣ ನಿರ್ಮಾಣ ಮಾಡುವುದೇ ನನ್ನ ಸಂಕಲ್ಪ. ನಿಮ್ಮ ಜೊತೆ ನಾನು ಇರುತ್ತೇನೆ ಎಂದು ಶಂಭು ಕಲ್ಲೋಳಿಕರ್ ಹೇಳಿದರು. Bureau report Sunil Lalage, C L nine Kannada news, Hukkeri.
ಮತ್ತು ಈ ಪ್ರಜಾತಂತ್ರವನ್ನ ಸಬಲೀಕರಣ ಮಾಡ್ಬೇಕ್ರಿ. ಆ, ಈಗ ಎಲೆಕ್ಷನ್ ನಿಲ್ಲೋದು ನನ್ನ ಹಕ್ಕು. ನಾ ಯಾಕೆ ಎಲೆಕ್ಷನ್ ನಿಂತಿದ್ದೀನಿ ಅಂತ ನಾನು ಆಲ್ರೆಡಿ ಎಲ್ಲರಿಗೂ ನಮ್ಮ ಈ ಚಿಕ್ಕೋಡಿ ಮತಕ್ಷೇತ್ರದ ಹದಿನೇಳುವರೆ ಲಕ್ಷ ಮತದಾರರಿಗೆ ನಾನು ತಿಳಿಸಿದ್ದೀನಿ. ಯಾಕಂದ್ರೆ ಇವು ಎರಡೇ ಪಕ್ಷ, ಒಂದು ಭಾರತೀಯ ಜನತಾ ಪಾರ್ಟಿ, ಇನ್ನೊಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್, ಏನು ಕಾಂಗ್ರೆಸ್ ಅಂತೀವಿ, ಅವು ಅವ್ರು ಮಾತ್ರ ಇಲ್ಲಿ ಎಲೆಕ್ಷನ್ ಮಾಡ್ತಾ ಇದ್ದಾರೆ. ಮೂರನೇವರಿಗೆ ಯಾವುದೇ ಒಂದು ಆಸ್ಪದ ಕೊಡ್ತಾ ಇಲ್ಲ. ಮತ್ತು ಇವರು ಆಯ್ಕೆ ಮಾಡುವಂಥ ಅಭ್ಯರ್ಥಿಗಳನ್ನ ನೋಡಿದರೆ ಇವರಿಗೆ ಜನಸ್ಪಂದನೆ ಇಲ್ಲ ಮತ್ತು ಜನಪ್ರಿತಿ ಜನಪ್ರಿಯತೆಯೂ ಇಲ್ಲ ಮತ್ತು ಅವರು ಜನರನ್ನು ನಿಜವಾಗಿ ಪ್ರತಿನಿಧಿಸುವಂಥ ಒಂದು ಅರ್ಹತೆ ಕೂಡ ಇಲ್ಲ. ಸೊ ಅದಕ್ಕಾಗಿ ಜನರಿಗೆ ನಾವು ಆಪ್ಷನ್ ಕೊಡಬೇಕು. ಪ್ರಜಾಪ್ರಭುತ್ವದಲ್ಲಿ ನಾವು ಜನರಿಗೆ ಆ, ಇದು ಆಪ್ಷನ್ ಕೊಡಬೇಕು. ಆ ಆಪ್ಷನ್ನು ಜನ ಚೂಸ್ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನಾನು ನಾ ಭಾಳ ಧೈರ್ಯವಾಗಿ ಮತ್ತು ಭಾಳ ಹಿರಿಮೆಯಿಂದ ಏನು ಹೇಳ್ಕೊತಾ ಇದ್ದೀನಿ ಅಂತಂದ್ರೆ, ನಾನು ಈ ಪ್ರಜಾತಂತ್ರವನ್ನ ಸಬಲೀಕರಣ ಮಾಡುವಲ್ಲಿ ಮತ್ತು ಅದನ್ನು ದೃಢಪಡಿಸುವಲ್ಲಿ ನಾನು ಒಂದು ಸಣ್ಣ ನಾನು ಒಂದು ಪಾತ್ರ ನಿರ್ವಹಿಸ್ತಾ ಇದ್ದೀನಿ ಅಂತ ನಾನು ಹೇಳಕ್ ಬಯಸ್ತೀನಿ. ಇವ್ರೇನೇ ಹೇಳಲಿ, ಯಾರು ಸಪೋರ್ಟ್ ಮಾಡ್ತಾ ಇದಾರೆ, ಅವರಿಗೆ ನುಕ್ಸಾನ್ ಆಗುತ್ತೆ ಅಂತ ತಿಳಿದ್ರೆ ಇದು ಅವ್ರ ಪ್ರಾಬ್ಲಮ್ಮು, ಇದು ನನ್ನ ಪ್ರಾಬ್ಲಮ್ ಇಲ್ಲ.
ಸರ್, ಚಿಕ್ಕೋಡಿ ಜನತೆ, ಲೋಕಸಭೆ ಜನತೆಗೆ ಸರ್ ನೀವು ಯಾವ ಭರವಸೆಯನ್ನು?
ಚಿಕ್ಕೋಡಿ ಜನತೆಗೆ ಭರವಸೆ ಏನು ಕೊಡ್ತಾ ಇದ್ದೀನಿ ಅಂತಂದ್ರೆ, ಮೊದಲನೇ ಚಿಕ್ಕೋಡಿ ಡಿಸ್ಟಿಕ್ ಸಪ್ರೇಟ್ ಆಗಿ ಆ, ಡಿಸ್ಟಿಕ್ ಮಾಡಬೇಕು. ಯಾಕಂದ್ರೆ ಇದು ಇಲ್ಲಿ ಏನು ಒಂದು ಇಪ್ಪತ್ತೈದು ಲಕ್ಷ ಜನ ನಾವು ಇವು ಎಂಟು ತಾಲೂಕಿನಾಗ ಇದೀವಿ. ನಮ್ಗೆ ಬೆಳಗಾವಿಗೆ ಹೋಗಿ ನಮ್ಮ ಕೆಲಸ ಮಾಡ್ಕೊಳಕ ಭಾಳ ತೊಂದರೆ ಆಗ್ತಾ ಇದೆ. ಎರಡನೇದು, ಆಡಳಿತ ನಮ್ಮ ಮನೆ ಬಾಗಿಲಿಗೆ ಬಂದ್ರೆ ಅನ್ನೂ ಆಡಳಿತ ಸುಧಾರಣೆ ಆಕತಿ, ಜನರಿಗೆ ಅನುಕೂಲ ಆಕತಿ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಎರಡನೇದು ನಾನು ಹೇಳೋದು, ಇಲ್ಲಿ ಮೆಡಿಕಲ್ ಕಾಲೇಜ್ ಬರಬೇಕು, ಚಿಕ್ಕೋಡಿಯಲ್ಲಿ ಮತ್ತು ಮೆಡಿಕಲ್ ಕಾಲೇಜ್ ಬರಬೇಕು, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಬರಬೇಕು, ಮತ್ತೆ ಇಲ್ಲಿ ಟೆಕ್ನಿಕಲ್ ಎಜುಕೇಶನ್ಗೆ ಒತ್ತು ಕೊಡಬೇಕು. ಟೆಕ್ನಿಕಲ್ ಎಜುಕೇಶನ್ ಬಂದ್ರೆ ಮಾತ್ರ ನಮ್ಮ ಏನು ಇವು ಯುವ ಪೀಳಿಗೆ ಐತಿ, ಅವರಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಾಗ ಅದ ಹೆಲ್ಪ್ ಆಗುತ್ತೆ. ಮತ್ತು ಇಷ್ಟು ದೊಡ್ಡ ಏರಿಯಾ, ಇಲ್ಲಿ ಬ- ಕೆಲವೊಂದು ಶುಗರ್ ಫ್ಯಾಕ್ಟ್ರಿ ಬಿಟ್ರೆ ಅವು ಇವು ಸೀಸನಲ್ ಆಗ್ಯಾವ. ಮತ್ತು ಶುಗರ್ ಫ್ಯಾಕ್ಟ್ರಿ ಕೆಲಸ ಮಾಡು ಯುವಕರನ್ನು ನೋಡಿರಿ ನೀವು. ಶುಗರ್ ಫ್ಯಾಕ್ಟ್ರಿ ನಡೆಯುವಾಗ ಮಾತ್ರ ಅವರಿಗೆ ಇಟ್ಕೊಂಡು ಶುಗರ್ ಫ್ಯಾಕ್ಟ್ರಿ ಕ್ರಷಿಂಗ್ ಸೀಸನ್ ಮುಗಿದ ಕೂಡಲೇ ಅವ್ರಿಗೆ ಮನೆ ಕಳಿಸ್ತಾ ಇದಾರೆ. ಮತ್ತು ಅವ್ರು ಕೊಡೋ ಸಂಬಳ ಯಾವುದಕ್ಕೂ ಹತ್ತಲ್ಲ. ಅದು ಆ ಒಂದು ಫ್ಯಾಮಿಲಿ ಕೂಡ ನಡ್ಸ ನಡೆಸುವಂತ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಹೆಲ್ಪ್ ಆಗ್ತಾ ಇಲ್ಲ. ನಾನು ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಶುಗರ್ ಫ್ಯಾಕ್ಟ್ರಿ ಕೂಡ ಮತ್ತು ಅಗ್ರೋ ಬೇಸ್ಡ್ ಏನು ಇಂಡಸ್ಟ್ರಿ ಇದಾವಲ್ಲ, ಅವು ಇಲ್ಲಿ ನಮ್ಮ ಹೆಚ್ಚೆಚ್ಚಾಗಿ ಈ ಭಾಗದಾಗ ಬರಬೇಕು ಮತ್ತು ನಮ್ಮ ಯುವಕರಿಗೆ ಉದ್ಯೋಗ ಕಲ್ಪಿಸಬೇಕು ಅನ್ನೋದ ನಾನು ಈ ಇಲೆಕ್ಷನ್ ಒಂದು ಪ್ರಣಾಳಿಕೆಯಲ್ಲಿ ನಾನು ತಗೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು, ನಮ್ಗೆ ನೀರಾವರಿ ಒಂದು ದೊಡ್ಡ ಸಮಸ್ಯೆ. ಆ, ಈ ನೀರಾವರಿ ಯಾಕಂದ್ರೆ ಇದು ಇನ್ನೂ ಒಂದು ಅರವತ್ತು ಪರ್ಸೆಂಟ್ ಭಾಗ ನೀರಾವರಿನ ಮುಟ್ಟಿಲ್ಲ. ಆ, ಇಷ್ಟು ನಮ್ಗೆ ಎರಡು ನದಿಗಳಿವೆ ಮತ್ತು ದೊಡ್ಡ ದೊಡ್ಡ ಡ್ಯಾಮ್ ಇವೆ. ಆದರೂ ಈ ನಮ್ಗೆ ನೀರಾವರಿ ಸಮಸ್ಯೆ ಇದೆ. ಆ ನೀರಾವರಿ ಆಮ್, ಆ, ಏನು ಆ, ಈ ನಿವ ನಿವಾರಿಸುವ ನಿಟ್ಟಿನಲ್ಲಿ ನಾ ಕೆಲಸ ಮಾಡ್ತೀನಿ ಅಂತ ಹೇಳಿ ನಾನು ಚಿಕ್ಕೋಡಿ ಮತಕ್ಷೇತ್ರದ ಜನರಿಗೆ ಆಶ್ವಾಸನೆ ಕೊಡಕ ಬಯಸ್ತೀನಿ.
ಮೊದಲನೇ ಆದ್ಯತೆ ನಿಮ್ಮ
ಡೆಫಿನೆಟ್ಲಿ. ಯಾಕಂದ್ರೆ ಇಲ್ಲಿ ಜಿಲ್ಲೆ ಆದ್ರೆ ಆಡಳಿತ ನಮ್ಮ ಮನೆ ಬಾಗಿಲಾಗಿದ್ದಂಗೆ ಇರುತ್ತೆ. ಇವನ್ ಅದು ಹೆಡ್ ಕ್ವಾರ್ಟರ್ ಎಲ್ಲೇ ಆಗಲಿ, ಇಲ್ಲಿ ಒಬ್ಬರ ಡೆಪ್ಯೂಟಿ ಕಮಿಷನರ್ ಇರ್ತಾರೆ, ಆ, ಜಿಲ್ಲಾಧಿಕಾರಿಗಳು, ಎಸ್ ಪಿ ಇರ್ತಾರೆ, ಮತ್ತೆ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸ್ಗಳು ಬರ್ತಾವ.
ಮೊದಲನೇ ಕೆಲಸ ಚಿಕ್ಕೋಡಿ ಜಿಲ್ಲೆ.
ಆ ಭಾಗದ ಬೆಳವಣಿಗೆ ಆಗುತ್ತೆ, ಜನರಿಗೆ ಹೋಗುದು ಬರೋದು ಈಜಿ ಆಗುತ್ತೆ. ಅವ್ರ ಕಷ್ಟ ಮತ್ತು ಅವರ ದುಃಖ ದುಮ್ಮಾನ ಕೇಳಾಕ ಒಂದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನು ಅವ್ರ ಪಕ್ಕದಲ್ಲಿ ಇರುತ್ತೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತು. ಮತ್ತು ಇದು ಗೌರ್ಮೆಂಟ್ ಆಫ್ ಇಂಡಿಯಾದ ಐಡಿಯಾ ರೀ. ಆ ಸಣ್ಣ ಸಣ್ಣ ಡಿಸ್ಟಿಕ್ ಮಾಡಿ ಒಳ್ಳೆ ಆಡಳಿತ ಕೊಡ್ಬೇಕು ಅನ್ನೋದು ಇದು ಭಾರತ ಭಾರತ ಸರ್ಕಾರದ ಒಂದು ಇದು ಸ್ಕೀಮ್ ಇದೆ. ಮತ್ತು ಅದರ ಅಡಿಪಡಿಯಲ್ಲೇ ಆಲ್ರೆಡಿ ಚಿಕ್ಕೋಡಿ ಡಿಸ್ಟಿಕ್ ಡಿಕ್ಲೇರ್ ಆಗಿತ್ತು ಜೆ ಎಚ್ ಪಾಟೀಲ್ ಸಾಹೇಬ್ರ ಟೈಮ್ನಾಗ. ಬಟ್ ಅದಕ್ಕೆ ರಾಜಕೀಯ ಕಾರಣ ಕಾರಣಗಳಿಂದ ಅದನ್ನ ಮುಂದೂಡ್ಕೋತಾ ಬಂದಾರ. ಮತ್ತು ಇದೇ ನಮ್ಮ ಬೆಳಗಾವಿ ಏನ್ ನಾಯಕರದಾರ ಮತ್ತು ಇವಾಗಿನ ಸಚಿವರಿದಾರ, ಇಲೆಕ್ಷನ್ ಮುಂದ್ಗಡೆ ಹೇಳ್ತಾ ಇದ್ದರು, ನಾವು ಇಲೆಕ್ಷನ್ ಮುಗಿದ ಕೂಡಲೇ ಡಿಸ್ಟಿಕ್ ಮಾಡ್ತೀವಿ ಡಿಸ್ಟಿಕ್ ಮಾಡ್ತೀವಿ ಅಂತ. ಈಗ ಒಂದು ವರ್ಷ ಆಗಿ ಇಲೆಕ್ಷನ್ ಆಯ್ತು, ಅದು ಯಾವ ಕಾರಣದಿಂದ ಅವರು ಡಿಸ್ಟಿಕ್ ಮಾಡಿಲ್ಲ ಅನ್ನೋದು ನೀವು ಅವ್ರನ್ನೇ ಕೇಳಬೇಕು ಮತ್ತು ಅದಕ್ಕೆ ಅವರೇ ಬಂದು ಕೊಡ್ಬೇಕು.
ಸರ್, ಕೊನೆಯದಾಗಿ ವಾಹಿನಿ ಮೂಲಕ ಕ್ಷೇತ್ರದ ಜನತೆಗೆ ತಾವು ಹೇಳಕ್ಕೆ ಇಷ್ಟಪಡ್ತೀರಿ?
ನೋ, ನಾ ಏನು ಹೇಳಕ್ ಇಷ್ಟ ಪಡ್ ಪಡ್ತೀನಿ ಅಂತಂದ್ರೆ, ನೀವೆಲ್ಲರೂ ಪ್ರಜ್ಞಾವಂತರಾಗ್ರಿ. ಆ ನಿಮ್ಮ ವೋಟ್ ಹಾಕೋದು ನಿಮ್ಮ ಹಕ್ಕು. ಈ ವೋಟ್ ಮಾತ್ರ ಯಾರೂ ಫೋರ್ಸ್ ಮಾಡಿಯೋ ಇಲ್ಲಾನ ಕಸ್ಕೊಂಡು ವೋಟ್ ಹಾಕಕ್ ಸಾಧ್ಯನೇ ಇಲ್ಲ. ಮತ್ತು ವೋಟ್ ಹಾಕೋದು ಇದೊಂದು ಗುಪ್ತ ಮತದಾನ. ಇದು ಬಾಬಾ ಸಾಹೇಬರು ಭಾಳ ಮುಂದಾಲೋಚನೆ ಮಾಡಿ ಇದು ನಿಮಗೆ ಒಂದು ಡೈರೆಕ್ಟ್ ಒಂದು ಅಧಿಕಾರ ಕೊಟ್ಟಾರ. ಅಧಿಕಾರವನ್ನ ನೀವು ಸರಿಯಾಗಿ ಉಪಯೋಗ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂತ, ನಿಮ್ಮ ಬಗ್ಗೆ ಕಾಳಜಿ ಕಳಕಳಿ ಇರುವಂತ ವ್ಯಕ್ತಿಯನ್ನ, ಕಲ್ತಂತ ವ್ಯಕ್ತಿಯನ್ನ, ಅನುಭವ ಇದ್ದಂತ ವ್ಯಕ್ತಿಯನ್ನ, ಮತ್ತೆ ನಿಮ್ ಕೂಡ ಇ- ಇ- ಇರ್ತೀನಿ ಅಂತ ಬಂದ ಆಮ್, ಆ, ಆ, ಒಬ್ಬ ವ್ಯಕ್ತಿಯನ್ನ ನೀವು ಆರ್ಸ್ಕೊಳ್ಳಿ ಮತ್ತು ಅವರಿಂದ ನೀವು ಕೆಲಸ ಮಾಡ್ಕೊಳ್ರಿ ಅಂತ ನಾನು ನನ್ನ ಈ ಈ ಹದಿನೇಳು ಲಕ್ಷ ಐವತ್ತು ಸಾವಿರ ಏನು ಚಿಕ್ಕೋಡಿ ಲೋಕಸಭಾ ಮತ ಕ್ಷೇತ್ರದ ಮತದಾರದಾರಲ್ಲ, ನಾ ಅವ್ರಿಗೆ ಹೇಳಕ್ ಬಯಸ್ತೀನಿ.
ಮತದಾರ. ಧನ್ಯವಾದ.